ನಿಮ್ಮ ಹೆಸರು?
ಸುಜಾತ.
ಎಷ್ಟು ಗಂಟೆಗೆ?
ಒಂದು ಹನ್ನೊಂದು ದಾಟಿದೆ, ಹನ್ನೊಂದು ರಾತ್ರಿ.
ಮನೆಯಲ್ಲಿ?
ಹಾಂ, ಮನೆಯಲ್ಲಿದ್ದೆ. ಅದು ಸ್ವಲ್ಪ ಸ್ವಲ್ಪ ಒಡಿ ಒಡಿ ಬಿದ್ದ ಶಬ್ದ ಕೇಳಿ ಆಗ ಹೊರಗೆ ಬಂದೆ. ಹೊರಗೆ ಬರುವುದು ನಿಂತಾಗ ಎಲ್ಲ ಕೆಳಗೆ ಬಿತ್ತು.
ಒಬ್ಬರೇ?
ಹಾಂ, ಮನೆಯಲ್ಲಿ ಒಬ್ಬರೇ. ಗಂಡ ತೀರಿ ಹೋಗಿದ್ದಾರೆ. ಮಗ ಮಗ ಅವನು ಗುಜರಾತಲ್ಲಿದ್ದಾನೆ ಕೆಲಸದಲ್ಲಿ.
ಈಗ ಏನು ಮಾಡ್ತೀರಾ ಇನ್ನು?
ಈಗ ಬಾಡಿಗೆ ಮನೆಗೆ ಹೋಗುದು. ಅವ್ರು ಮಾಡಿ ಕೊಡ್ತೇನೆ ಹೇಳಿದ್ರು. ಇಲ್ಲಿ ಕೋಆಪರೇಟ್ನವರು ಎಲ್ಲ ಬಂದಿದ್ರು, ಎಲ್ಲರೂ ಬಂದಿದ್ದರು ರಾತ್ರಿ. ಪೊಲೀಸ್ನವರು ಮತ್ತು ಇವರು ಅಗ್ನಿಶಾಮಕದ ಎಲ್ಲರೂ ಬಂದಿದ್ದರು ರಾತ್ರಿ ಎಲ್ಲರೂ. ಹಾಂ, ಬೆಳಿಗ್ಗೆ ವಿ ಎನವರೆಲ್ಲ ಬಂದರು, ಎಲ್ಲರೂ ಬಂದರು, ನೋಡಿ ಹೋದರು ಎಲ್ಲ ಬರ. ಈಗ ವಿ ಎನ್ ಹತ್ತಿರ ಬರ್ಲಿಕ್ಕೆ ಹೇಳಿದ್ದಾರೆ, ಎಲ್ಲ ಜೆರಾಕ್ಸ್ ಎಲ್ಲ ಇಟ್ಕೊಂಡು ಹೋಗ್ಲಿಕ್ಕೆ ಉಂಟು.
ಪರಿಹಾರ ಏನಾದ್ರು ಮಾತಾಡಿ?
ಕೊಡ್ತೇನೆ ಅಂತ ಹೇಳಿದ್ರು. ಈಗ ಬಾಡಿಗೆ ಸಹ ಅವರೇ ಕೊಡ್ತೇನೆ ಅಂತ ಹೇಳಿದ್ರು.
ಎಷ್ಟು ವರ್ಷದಿಂದ ಇಲ್ಲಿ ವಾಸ?
ಇಲ್ಲಿ ಎರಡು ಸಾವಿರದ ಎಂಟಕ್ಕೆ ಬಂದಿದ್ದೇವೆ.
ನಿಮ್ಮ ಸ್ವಂತ ಮನೆ?
ಹಾಂ, ತಗೊಂಡದ್ದೀಗ ಸ್ವಂತ. ಹ್ಞೂ.
ಇಲ್ಲಿ ನಮ್ಮ ಹತ್ತಿರ ಮನೆಯವರು, ಮನೆ ಪಕ್ಕದವರು.
ಹಾಂ. ನಿಮ್ಗೆ ಯಾವಾಗ ಗೊತ್ತಾಯ್ತು ಸರ್ ಇದು?
ನಿನ್ನೆ ಒಂದು ಹನ್ನೊಂದು ಗಂಟೆಗೆ.
ಹ್ಞೂ. ಇವರು ಮನೆಯಲ್ಲಿ ಒಬ್ಬರೇ ಇದ್ರ?
ಹಾಂ, ಇವರು ಒಬ್ಬರೇ ಇದ್ದದ್ದು. ನಮ್ಮನೆಗೆ ಫೋನ್ ಮಾಡಿ ಕರೆದ್ರು, ಬೀಳ್ತಾ ಅಂತ. ಮತ್ತೆ ಒಂದು ಅವ್ರಿಗೆ ಬಿದ್ದಿದೆ.
ಬೀಳ್ತಾ ಇತ್ತಂತ ಹೇಳಿದ್ರು.
ಹಾಂ, ಸ್ವಲ್ಪ ಇದು ಸಿಮೆಂಟ್ ಎಲ್ಲ ಸ್ವಲ್ಪ ಗರಿ ಗರಿ ಬೀಳ್ತಾ ಇತ್ತು. ಮತ್ತೆ ನಾವು ಬರುವಾಗ ಎಲ್ಲ ಫುಲ್ ಗೋಡೆ ಬಿತ್ತು ಅವ್ರ ಮನೆಗೆ ಕೆಳಗೆ.
ನಿಮ್ಮ ಮನೆಗೆ ಬಂದು
ಹಾಂ, ಮತ್ತೆ ಎಲ್ಲರೂ ಬಂದರು, ಪಕ್ಕದ ಮನೆಗೆ ಎಲ್ಲ ಬಂದರು, ಎಲ್ಲ ಕೂಡಿ ಕೆಳಗೆ ಎಲ್ಲ ಬಿದ್ದು ಸ್ವಲ್ಪ ಡ್ಯಾಮೇಜ್ ಆಗುತ್ತೆ ಅವ್ರದ್ದು. ಹಾಂ, ಪಕ್ಕದ ಮನೆ ಕೆಳಗೆ ಎಲ್ಲ
ಡ್ಯಾಮೇಜ್. ಒಳಗೆಲ್ಲ ನೀರು ಹೋಗ್ತಾ ಉಂಟು, ಫುಲ್ಲು ಸ್ವಿಮ್ಮಿಂಗ್ ಪೂಲ್ ಆಗಿ ಆಗಿದೆ ಅದು ಸರ್. ಹಾಂ.
ಇದು ಬಿದ್ದಾದ್ಮೇಲೆ?
ಹಾಂ, ಬಿದ್ದಾದ್ಮೇಲೆ ಫುಲ್ ಎಲ್ಲ ಹಾನಿ ಆಗಿದೆ, ಎಲ್ಲ ಮನೆಯೆಲ್ಲ ಹಾನಿ ಆಗಿದೆ. ಕೆಳಗೆಲ್ಲ ಫುಲ್ ಡ್ಯಾಮೇಜ್ ಆಗಿ ಒಂದು ಸೈಡ್ ಫೌಂಡೇಶನ್ ಕೆಳಗೆ ಹೋಗಿದೆ ಸರ್.
ನೀವು ಮನೆಯಲ್ಲಿ
ಹಾಂ ಹಾಂ ಕೊಟ್ಟ ಕೈ.
ಬೀಳುವಾಗ ಮನೆಯಲ್ಲಿ ಇದ್ವಿ ಸರ್, ಗೊತ್ತಿ ಗೊತ್ತಾಗಲಿಲ್ಲ. ಸೌಂಡ್ ಬಂದು ಬಂತು, ಸೌಂಡ್ ಬರುವಾಗ ಹೊರಗೆ ಬಂದದ್ದು, ಅವಾಗ ಗೊತ್ತಾಗಿತ್ತು.
ಗೊತ್ತಾಯ್ತು.
ಹಾಂ, ತುಂಬ ಹಾನಿ ಆಗಿದೆ ಮನೆಗೆ ಸಹ, ತುಂಬ ಹಾನಿ ಆಗಿದೆ. ಇಲ್ಲಿ ಸಹ ನೋಡುವಾಗ ಬೇಜಾರಾಗ್ತದೆ. ಅವರದ್ದು ಸಹ ಅಲ್ಲಿ ಸಹ ಹೊರಗಡೆ ಇವರದ್ದು ಮನೆ ಈಗ ಮಾತಾಡಿದ್ರಲ್ಲ.
ಒಟ್ಟು ಎರಡು ಮೂರು ಮನೆ.
ಮೂರು ಮನೆ ಡ್ಯಾಮೇಜ್ ಆಗಿದೆ, ಅವರದ್ದು ಸಹ ಒಂದು ಡ್ಯಾಮೇಜ್ ಆಗಿದೆ ಹಿಂದೆ ಹಿಂದೆ ಸೈಡ್. ತುಂಬ ಪ್ರಾಬ್ಲಮ್ ಆಗ್ತದೆ ಸರ್. ಎಲ್ಲ ಬರ್ತಾರೆ ಒಟ್ಟಿಗೆ ಅಂತ ಬರ್ತಾರೆ, ಎಲ್ಲ ಒಟ್ಟಿಗೆ ಇಲ್ಲಿಗೆ ಬರ್ತಾರೆ, ಮತ್ತೆ ಯಾರು ಇಲ್ಲ ಇಲ್ಲಿ ಬರುವಾಗ. ಇಲ್ಲಿ ನಾವೇ ಇಲ್ಲಿ ಹೋಗ್ಲಿಕ್ಕೆ ಆಗಲ್ಲ, ಅಲ್ಲಿ ದಾರಿ ಉಂಟು, ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ ಕೆಳಗೆ, ಹಾಗೆ ಆಗಿದೆ ದಾರಿ.
ಅಂದ್ರೆ ದಾರಿಯೆಲ್ಲ ಮಾಡಿ ಮೂಲಸೌಕರ್ಯ ಇದು.
ನಡ್- ನಡಿಲಿಕ್ಕೆ ಆಗಲ್ಲ, ಅಷ್ಟು ಜಾರ್ತಾ ಇದೆ ಅಲ್ಲಿ. ಕೆಳಗೆ ಹೋಗ್ಲಿಕ್ಕೆ ಆಗಲ್ಲ, ನಮ್ಮ ಮನೆಗೇನೆ ಹೋಗ್ಲಿಕ್ಕೆ ಆಗಲ್ಲ, ಹಾಗೆ ಉಂಟು. ಹೀಗೆ ಸಹ ಈಚೆಯಿಂದ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ಹಾಗೆ ಆಗಿತ್ತು ಅದು.
ಕಾರ್ಪೊರೇಟರ್ ಎಲ್ಲ ಸಮ- ಸ್ಪಂದಿಸ್ತಾ ಇಲ್ಲ ಹೇಗೆ?
ಬಂಧಿಸ್ತಿ ಬಂದಿದ್ದಾರೆ, ಅವರನ್ನು ನಾವು ದೂರ್ಲಿಕ್ಕಿಲ್ಲ, ನೋಡ್ತಾರೆ ಹೋಗ್ತಾರೆ, ಮತ್ತೆಂತ ಮಾಡುದು ಸರ್.
ಇವತ್ತು ಬಂದಿದ್ರಾ?
ಇವತ್ತು ಬಂದಿದ್ರು ಬಂದಿದ್ರು ಎಲ್ಲರೂ ಬಂದಿದ್ರು.
ಇವರು ಸಹ ಬಂದಿದ್ದಾರೆ.
ಇಲ್ಲಿ ಕಾರ್ಪೊರೇಟರ್ ಬಂದಿದ್ರು, ನೋಡಿ ನೋಡಿ ಎಲ್ಲ ಹೋಗಿದ್ದಾರೆ.
ಕಾಂಗ್ರೆಸ್ ಅವರು ಬಂದಿದ್ದಾರೆ,
ಎಂತ ಮಾಡುದು ಮತ್ತೆ?
ಏನು ಸ್ಪಂದನೆ ಮಾಡಿ.
ಪರಿಸ್ಥಿತಿ ಬಂದಿದ್ದಾರೆ, ಸಂಗೀತ ಬಂದಿದ್ದಾರೆ.
ಹಾಂ, ಬೇಕಿತ್ತು ಗಣೇಶ ಅಂತ.
ಹ್ಞೂ, ಗಣೇಶ ಅಂತ ನಮ್ಮದು ಚಂದ್ರ ಚಂದ್ರಸ ಅಂತ.
ಅಣ್ಣ, ಎಲ್ಲ ಬಂದು ನೋಡಿ ಹೋಗ್ತಾರೆ. ಯಾಕಂದ್ರೆ ಜನರ ಸಂಕಷ್ಟ ಅವರು ನೋಡ್ಬೇಕಷ್ಟೆ. ಯಾಕಂದ್ರೆ ಕಾರ್ಪೊರೇಷನ್ ಆಗಿರ್ಬೋದು, ಯಾರು ಸಹ ಯಾರು ಆಗಿರ್ಬೋದು, ಈಗ ನಮ್ಮ ಸಂಗೀತ ಅವರು ಆಗಿರ್ಬೋದು, ಅವರು ಬಂದು ನೋಡಿರು ನೋಡಿ ಹೋಗ್ತಾರೆ. ಯಾಕಂದ್ರೆ ಎಲ್ಲಿಯಾದರೂ ಸಹ ಮನೆ ಬಿದ್ದಾಗ ಒಂದು ಮಾಡಿ ಒಂದು ಕೊಡುವುದು ಒಂದು ಎಲ್ಲ ಮಾಡಬೇಕಷ್ಟೆ. ನಾನು ಅವತ್ತು ಮಾಡ್ತೇನೆ, ಇವತ್ತು ಮಾಡ್ತೇನೆ, ಯಾರಿಗೆ ಅದು ಕರೆಕ್ಟ್ ಅಲ್ಲ? ಮಾಡಬೇಕು, ಮಾಡಿದರೆ ಕರೆಕ್ಟ್. ಹಾಂ, ಇವರೊಂದು ಮಾಡಿದರು ಹಾಗೆ ಒಂದು ಖುಷಿ ಯಾರಿಗೆ ಸಹ. ಹಾಂ, ಕಾರ್ಪೊರೇಟ್ ಅವರು ಮಾಡಿದರು, ಕಾಂಗ್ರೆಸ್ ಅವರು ಬಿ ನಮಗೆ ನಮಗೆ ಬಿ ಹಾಂ ಪಕ್ಷ ನಮಗಿಲ್ಲ.
ಯಾವ ಪಕ್ಷ?
ಸರಿ.
ಈಗ ಸರ್, ಈಗ ಇಲ್ಲಿ ಮೂಲಸೌಕರ್ಯ ಎಲ್ಲ ಮಾಡ್ತಾ ಇದ್ದಾರೆ ಜನಪ್ರತಿನಿಧಿ ಜನಪ್ರತಿನಿಧಿಗಳು ಇಲ್ಲಿ ಮೂಲಸೌಕರ್ಯ ಎಲ್ಲ ನೋಡಿದಾದ್ರೆ ಏನು ಮಾ ಕಾಣ್ತಾ ಇಲ್ಲ.
ಯಾವುದು? ಹಾಂ, ಹೌದು, ಇನ್ನೇನು ಮಾಡಲ್ಲ ಇಲ್ಲಿ, ಏನು ಮಾಡ್ತಾರೆ?
ಯಾಕೆ ಮಾಡಲ್ಲ ಸರ್?
ಯಾರು ಮುಂದೆ ಹೋಗಲ್ಲ, ಅವ್ರು ಬರ್ತಾರೆ ಹೋಗ್ತಾರೆ ಅಷ್ಟೇ. ಹಾಂ, ಸುಮ್ಮನೆ ಹೇಳುದು, ಮತ್ತೆ ಅದು ಪಾಸ್ ಆಗ್ತದೆ ಇದು ಪಾಸ್ ಆಗ್ತದೆ, ಪಾಸ್ ಏನಾಗಲಿಕ್ಕಿಲ್ಲ ಅಂತ. ಮುಂಚೆ ಇವರದ್ದು ಮನೆ ಬಿದ್ದಿದೆ ಮುಂಚೆ ಇದು, ಮತ್ತು ಅದು ಇದು ಮಣ್ಣು ಗೋಡೆ ಎಲ್ಲ ಇತ್ತು, ಮಣ್ಣು ಅವು ತಗೊಂಡೋದು ತಮ್ಮ ಒಂದು ಮನೆ ಇವರು ತಗೊಂಡೋದು. ಮತ್ತು ಇವರದ್ದು ಗಂಡ ಎಲ್ಲ ಭಂಗ ಮಾಡಿ ಇದು ಕಟ್ಟಿದ್ದು. ಪುನಃ ನಾಳೆ ಇವತ್ತು ರಾತ್ರಿ ಆಗ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಹಾಂ ಹಾಂ ಹ್ಞೂ ಒಂದು ಎಷ್ಟು ಸಮಯ, ಒಂದು ಹತ್ತು ವರ್ಷದಲ್ಲಿ ಇವರು ಪುನಃ ಕಟ್ಟಿದ್ದು ಇದೆಲ್ಲ ಗೋಡೆ ಎಲ್ಲ ಇದೆಲ್ಲ ತೆಗೆದು ಹೊಸದು ಕಟ್ಟಿದ್ದಾರೆ. ಹಾಂ
ಈಗ ಇಲ್ಲಿ ಎಲ್ಲ ಮೇಲಿಂದ ಮೇಲೆ ಮೇಲೆ ಮ- ಮನೆ ಕಟ್ತಾ ಹೋಗಿದ್ದಾರೆ. ಇಲ್ಲಿ
ಹಾಂ, ಇಲ್ಲ ಇಲ್ಲ, ಮೇಲೆ ಮೇಲೆ ಮನೆ ಕಟ್ಟಿಲ್ಲ. ಹಾಂ, ಇಲ್ಲ ಇಲ್ಲ, ಹಾಂ, ಇದೆ ಒಂದೆರಡು ಸೆನ್ಸ್ ಜಾಗ ಉಂಟು.
ಕಾಂಪೌಂಡ್ ವ್ಯವಸ್ಥೆ ಎಲ್ಲ ಏನು ಮಾಡಲಿಲ್ಲ,
ಹಾಂ, ಅದೇ ಕಂಪೌಂಡವರು ನೀರು ಹೋಗಲಿಕ್ಕೆ ಸ್ಥಳ. ಈಗ ಕಾಂಕ್ರೀಟ್ ಹಾಕ್ತಾರೆ, ಕಾಂಕ್ರೀಟ್ ಮೇಲೆ ನೀರು ಹೋಗ್ತದೆ, ಮೋರಿ ತೋಡು ಹೋಗುದಿಲ್ಲ.
ಜಾಗ ಇಲ್ಲ, ರೋಡ್ ಮಾಡುದಿಲ್ಲ, ಜಸ್ಟ್
ತೋಡು ಮಾಡಿದ್ದಾರೆ ಮೇಲೆ, ಇಷ್ಟು ತನ್ನ ಹೊಟ್ಟೆ ಇಟ್ಟಿದ್ದಾರೆ, ನೀರು ಹೋಗಲ್ಲ. ಹಾಂ, ಮೇಲೆ ಎಂದು ಹೋಗ್ತಾರೆ.
ಕಾರ್ಪೊರೇಟರ್ ಗಮನಕ್ಕೆ ತಂದಿದ್ದೀರಾ? ಈ ತರ ಸಮಸ್ಯೆ ಉಂಟಂತ ಕಾರ್ಪೊರೇಟರ್ ಗಮನಕ್ಕೆ ತಂದಿದ್ದೀರಾ ನೀವು?
ಹಾಂ ಹಾಂ ಹಾಂ, ಎಲ್ಲ ಹೇಳ್ತಾರೆ, ಇಲ್ಲ ಎಲ್ಲ ಅವರೊಟ್ಟಿಗೆ ಇದ್ದಾರಲ್ಲ, ಹಾಂ ಹೇಳ್ತಾರೆ, ಬಂದು ಹೋಗ್ತಾರೆ.
ಕಲಶ್ ಪೂರ ಪೋತುಂಡು ಎಂಕ್ಲ ದೇವೆರ್ನ. ಆ ಮೇಟ್ಲ ನೀರು ಬರ್ಪಿನಿ, ಮುಲ್ಪಲ ನೀರು ಬರ್ಪಿನಿ, ಓಲು ನುಪ್ಪುನು ಪಿರವುಡ್ಲ ನೀರು ಮೊಕಲ ಪೋದು ಪೋದು. ಆ ಮೇಟ ಪೋಯೆರೆ ಆಪುಜಿ ಜಾರುನೇಟ್. ಏತ್ ಸರ್ತಿ ಎಂಕುಲು ಬೂರಿ ಅಂದಿಜ್ಜಿ ಆ ಮೇಟ್ ಪೋನ ಅಕಲ್ನ ನೀರು ಪೂರ ಎಂಕ್ಲ ಮೇಕ್ ಪಾತ್ರೆಗುಲ್ಲ ರಡೆ ಬರ್ಪೆರ್ ಮಾಡುಲಂಚೆನೆ. ಹಾಂ, ಪೂರ ಮಾಡ್ಲಂಚೆನೆ ಮಿತ್ತದ ಮಾಡುದ ನೀರುಲ ಪೂರ.
ಮತ್ತೆ.
ಅಪ್ಪ ಎಂಕುಲು ದಾದ ಮನ್ಪುನು? ಎಂಕಲ್ನ ಇಲ್ಲಲ್ಲ ದಾಲ ಇಜ್ಜಿ, ಆ ಮೇಟ್ಲ ಇಜ್ಜಿ ಈ ಮೇಟ್ಲ ಇಜ್ಜಿ, ಪೋಯೆರೆ ಮುಟ್ಟ ಎಂಕ್ ದಾದ ಮನ್ಪುನು?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.